ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back my YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಎಲ್ರಿಗೂ welcome back. ಇವತ್ತು ನಮ್ಮ ಅಕ್ಕನ ಮನೆ ಗಣಪತಿ ಹೋಮ ಮತ್ತು ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಹಂಗಾಗಿ ನಮ್ಮ ಫ್ಯಾಮಿಲಿ ಎಲ್ಲ ಬಂದ್ವಿ. ಬರ್ತಿದ್ದಂಗೆ ನಾಳೆ ಪೂಜೆಗೆ ಹೂವೆಲ್ಲ ಕಟ್ತಾ ಇದ್ರು ಈಚೆ. ಇನ್ನು ಒಳಗಡೆ ಬರ್ತಿದ್ದಂಗೆ ಪುರೋಹಿತರು ಎಲ್ಲ ರೆಡಿ ಮಾಡ್ತಾಯಿದ್ರು. ಸತ್ಯನಾರಾಯಣ ಸ್ವಾಮಿ ಫೋಟೋ ಇಟ್ಟು ಹೂವೆಲ್ಲನ ಅಲಂಕರಿಸಿದ್ರು. ಇನ್ನು ಒಂಬತ್ತು ನವಗ್ರಹ ದೇವತೆಗಳನ್ನು ಇಟ್ಟು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದರು. ಇನ್ನು ಹೋಮಕ್ಕೂ ಕೂಡ ಎಲ್ಲ ರೆಡಿ ಮಾಡಿ ಹಾಲುಕ್ಸೋಕ್ಕೂ ಇಟ್ಟಿಗೆ ಎಲ್ಲ ಇಟ್ಟು ಮರಳೆಲ್ಲ ಹಾಕಿ ಒಲೆನ ರೆಡಿ ಮಾಡಿದರು. ಇನ್ನು ಬೆಳಗ್ಗೆ ಬೇಗನೆ ಇತ್ತು ಸತ್ಯನಾರಾಯಣ ಸ್ವಾಮಿ ಕತೆ ಮಾಡಿಸೋದು. ಇನ್ನು ಆ ಹೂವೆಲ್ಲ ಅಲಂಕರಿಸಿ ಪೂಜೆ ಎಲ್ಲ ಗಣಪತಿ ಹೋಮಕ್ಕೂ ಕೂಡ ರೆಡಿ ಆಯಿತು. ಗಣಪತಿ ಹೋಮ ಶುರು ಆಯಿತು. ಎಲ್ಲ ಫ್ಯಾಮಿಲಿಯವರೆಲ್ಲ ಕೂತು ಗಣಪತಿ ಹೋಮದ ಕಥೆನ ಕೇಳ್ತಾ ಕೂತಿದ್ವಿ. ಇಲ್ಲಿ ನಮ್ಮ ಅಜ್ಜಿನ ತುಂಬ ಮಿಸ್ ಮಾಡ್ಕೊಂಡ್ವಿ ನಮ್ಮ ಫ್ಯಾಮಿಲಿ ಅಂತೂ. ಅವರು ಬರ್ತಿದ್ರು, ಅವರು ನಮ್ಮ ಜೊತೆ ಖುಷಿಯಾಗಿರ್ತಿದ್ರು ಅನ್ನೋ ನೆನಪು. ಆದರೆ ಏನು ಮಾಡೋದು, ತುಂಬ ಬೇಜಾರು ಆಗುತ್ತೆ. ಎಲ್ಲ ಪೂಜೆಗೂ ಮೊದಲು ವಿನಾಯಕನ ಪೂಜೆ ಅಂತಲೇ ಹೇಳ್ಬೋದು. ನಮ್ಮ ಕಷ್ಟನ ಪರಿಹರಿಸೋದು ವಿನಾಯಕನೇ. ನಾವೆಲ್ಲ ಕೂತು ಕತ್ ವಿನಾಯಕನ ಕತೆ ಕೇಳಿ ಪೂಜೆ ಎಲ್ಲ ಮುಗೀತು. ಹಾಗೆ ಪ್ರಸಾದ ಎಲ್ಲ ತಗೊಂಡು ಹೋಮನೂ ಕೂಡ ಮುಗೀತು. ರಾತ್ರಿಯೇ ಹೋಮ ಎಲ್ಲ ಸುಟ್ಟರು. ತುಂಬ ಖುಷಿ ಆಯ್ತು ನಂಗಂತೂ. ಈ ಥರ ನಮ್ಮ ಮನೆ ಗೃಹ ಪ್ರವೇಶ ಮಾಡಿದಾಗ ನಾವು ಚಿಕ್ಕವರಿದ್ವಿ, ಈ ಥರ ಎಲ್ಲ ಇರಲಿಲ್ಲ, ಸಿಂಪಲ್ಲಾಗಿತ್ತು ಆವಾಗ ಹಿಂದೆ ಗೃಹ ಪ್ರವೇಶ. ಇವಾಗಂತೂ ತುಂಬ ಚೆನ್ನಾಗಿ ಸತ್ಯನಾರಾಯಣ ಸ್ವಾಮಿ ಫೋಟೋ ಇಟ್ಟು ಒಂಬತ್ತು ನವಗ್ರಹ ದೇವಿಗಳಿಗೆ ಈ ಥರ ಎಲ್ಲ ಅಲಂಕರಿಸಿ ಪೂಜೆ ಎಲ್ಲನೂ ಮಾಡ್ತಾರೆ. ತುಂಬ ಮನಸ್ಸಿಗೆ ಇಷ್ಟ ಆಯಿತು. ಇನ್ನು ನಾವು ಊಟ ಎಲ್ಲ ಮುಗಿಸಿ ಮಲ್ಕೊಂಡ್ವಿ, ಬೇಗ ಏಳಬೇಕು ಅಂತ. ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸಿ ಹೊಳೆ ಹತ್ರ ಹೋಗ್ತಾ ಇದ್ವಿ. ಅರಣ್ಯ ಗಡಿಗೆ ತರೋಕ್ಕೆ, ದೇವ್ರ ಕಳಸಗಳನ್ನ ತರೋಕ್ಕೆ ಎಲ್ಲರೂ ಹೊರಟ್ವಿ. ಅಕ್ಕವರು ಇನ್ನೂ ಬಂದಿರಲಿಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆ ಇಲ್ಲೇ ಸ್ವಲ್ಪ ದೂರ, ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ, ಹಾಗಾಗಿ ಎಲ್ಲರೂ ನಡ್ಕೊಂಡೇ ಹೋಗ್ತಾ ಇದ್ವಿ. ಇನ್ನು ಬೆಳಕಾಗಿಲ್ಲ, ಒಂದು ನಾಲ್ಕೂವರೆಗೆ ಎದ್ವಿ. ಇವರಂತೂ ಬೆಳಗಾನ ನಿದ್ದೆ ಮಾಡೋಕ್ಕೂ ಕೂಡ ಕೊಡಲಿಲ್ಲ. ಎದೇಳಿ ಎಲ್ಲ ಸ್ನಾನ ಮಾಡಿ ದೇವ್ರ ತರಕ್ಕೆ ಹೋಗಬೇಕು, ಎದೇಳಿ ಎದೇಳಿ ಅಂತ. ಸರಿ ಅಂತ ನಾವು ಕೂಡ ಎಲ್ಲರೂ ಹೊರಟ್ವಿ. ಅಕ್ಕ ಅವರು ಬರೋದು ಸ್ವಲ್ಪ ಲೇಟ್ ಮಾಡ್ತಾಯಿದ್ರು. ಅವ್ರು ಬರೋ ತನಕ ವೆಯ್ಟ್ ಮಾಡಿಕೊಂಡು ಬಂದ್ವಿ. ಎಲ್ಲರೂ ಹೊಳೆ ಹತ್ರ ಬರ್ತಿದ್ದಂಗೆ ಏನು ಬೇಕೆಲ್ಲ ರೆಡಿ ಮಾಡಿಕೊಂಡ್ರು ಕಳ್ಸೋಕ್ಕೆ ಮತ್ತು ದೇವ್ರ ಕಳ್ಸೋಕ್ಕೆಲ್ಲ.
ಕಳಸಗಳೆಲ್ಲ ರೆಡಿ ಆಯಿತು. ಇನ್ನು ಪೂಜೆ ಎಲ್ಲ ಶುರುವಾಯಿತು. ಅಕ್ಕವರು ಕೂಡ ಪೂಜೆ ಎಲ್ಲ ಮಾಡ್ತಾಯಿದ್ರು. ಅಲ್ಲಿ ಲೈಟ್ ಏನಿರಲಿಲ್ಲ, ಹಂಗಾಗಿ ನಾವೇ ಟಾರ್ಚ್ಗಳು ಹಾಕ್ಕೊಂಡು ದೇವ್ರನ್ನ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಆವಾಗ ಹಿಂದೆ ದೇವ್ರು ತರ್ತೀನಿ ಅಂದರೆ ಹಳ್ಳದ ನೀರು ಕೆಳಗಡೆ ಹೋಗ್ತಿದ್ರೆ ಮೇಲ್ಗಡೆ ದಡದ ಮೇಲೆ ತರ್ತಿದ್ರು. ಇವಾಗ ಹಂಗಲ್ಲ, ಅಲ್ಲಿ ಸ್ವಲ್ಪ ಎಲ್ಲ ಸೆತ್ತೆಲ್ಲ ಬೀಳ್ದೈತೆ ಅಂತ ಮೇಲೆ ಮೇನ್ ರೋಡಲ್ಲೇ ತರ್ತಾಯಿದ್ರು. ಇನ್ನೂ ಕತ್ತಲೆ ಇತ್ತು, ಮತ್ತು ಕಾಣಲ್ಲ, ಏನಾದರೂ ಜಾರಿದ್ರೆ ಯಾರಾದ್ರು ಬಿದ್ದರೆ ಕೈ ಏನಾದರೂ ಏಟಾಗುತ್ತೆ ಅಂತ. ಇನ್ನು ಪಂಜಲ್ಲೆಲ್ಲ ಪೂಜೆ ಮಾಡಿ ಎಲ್ಲ ರೆಡಿ ಮಾಡ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಇವೆಲ್ಲ ಹಿಂದಿನ ಸಂಪ್ರದಾಯ ಈಗಲೂ ನಮ್ಮ ಹಳ್ಳಿ ಕಡೆ ನಡೀತಾ ಇರೋದಕ್ಕೆ ಏನೋ ಒಂಥರ. ಇನ್ನು ಅಲ್ಲಿಂದ ಎಲ್ಲರೂ ಬಂದ್ವಿ. ಬರೋಷ್ಟೊತ್ತಿಗೆ ಆಲ್ರೆಡಿ ಸ್ವಲ್ಪ ಬೆಳಕಾಯಿತು. ಬರ್ತಿದ್ದಂಗೆ ಇವ್ರಿಗೆಲ್ಲ ಆರತಿ ಎಲ್ಲ ಮಾಡಿ ಹಸು ಕರುಗೆಲ್ಲ ಪೂಜೆ ಮಾಡಿಕೊಂಡು ಒಳಗಡೆ ಕರ್ಕೊಬರ್ತಾಯಿದ್ರು ದೇವ್ರ ಕಳಸಗಳೆಲ್ಲ. ಇನ್ನು ಹಸು ಸ್ವಲ್ಪ ಒಳಗಡೆ ಬರಬೇಕಾದ್ರೆ ಸ್ವಲ್ಪ ಹೆದ್ರುಕೋತಾ ಇತ್ತು, ಜಾರು ಬಿಡುತ್ತೆ ಅಂತ ಮ್ಯಾಟೆಲ್ಲ ಹಾಕ್ಕೊಂಡು ಹುಷಾರಾಗಿ ಕರ್ಕೊಂಡು ಹೋಗ್ತಾಯಿದ್ರು. ನಾಟಿ ಹಸು ಸಿಗಲಿಲ್ಲ, ಹಂಗಾಗಿ ಇಲಾತಿ ಹಸು ಕರುನೇ ಮನೆ ಒಳಗಡೆಗೆ ದಾಟಿಸಿದ್ರು. ಸೇರನ್ನ ಹೊತ್ಕೊಂಡು ಹೋಗ್ಬೇಕಿತ್ತು, ಒದಿತು ಹಿಂದುಗಾಲಲ್ಲೇ ಒದಿತು, ಹಿಂದ್ಲುಗಾಲಲ್ಲಿ ಹೊತ್ಕೊಂಡು ಒಳಗಡೆ ಹೋಗ್ತು. ಇನ್ನು ಅದಾಗ್ತಿದ್ದಂಗೆ ಹಿಂದೆ ದೇವ್ರ ಕಳಸ ಮತ್ತು ಅಕ್ಕ ಭಾವ ಅವರೆಲ್ಲ ಒಳಗಡೆ ಹೋದರು. ತುಂಬ ಖುಷಿ ಆಯಿತು. ಇನ್ನು ಹಸುಗೆಲ್ಲ ಒಳಗಡೆನೆ ಮನೆ ಒಳಗಡೆನೆ ಪೂಜೆ ಮಾಡಿ ಏನೇನು ಮಾಡಬೇಕು ಆ ಥರ ಎಲ್ಲ ಸಾಂಪ್ರದಾಯಿಕವಾಗಿ ಪೂಜೆ ಮಾಡಿ ಹಾಲೆಲ್ಲ ಕರ್ಕೊಂಡ್ರು. ಅದಕ್ಕೆ ಏನು ಬೇಕು ತಿನ್ನೋಕ್ಕೆ ಅಕ್ಕಿ ಮತ್ತು ಬಾಳೆಹಣ್ಣು ಬೆಲ್ಲ ಎಲ್ಲ ಕೊಟ್ಟರು. ಇನ್ನು ಎಲ್ಲ ಕೊಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ಒಬ್ಬೊಬ್ಬರಾಗಿ ಹೋಗ್ತಾಯಿದ್ರು. ಇವಾಗ ನನ್ನ ಮಗಳು ಎದ್ದು ಬಂದಳು, ಅಳ್ತಾಯಿದ್ಲು, ನನ್ನನ್ನು ಕೌಲೆ ಹತ್ರ ಕರ್ಕೊಂಡೋಗೋಕ್ಕೆ ಕರ್ಕೊಂಡೇ ಹೋಗಿಲ್ವಲ್ಲಮ್ಮ ಅಂತ. ನೀನಿನ್ನೂ ಮಲಗಿದ್ದೆ ಮಗಳೇ ಅಂತ ಅಂದ್ಕೊಂಡೆ. ಇನ್ನು ಹಸು ಅದನ್ನೆಲ್ಲ ತಿಂತಾಯಿತ್ತು, ತಿನ್ಕೋತು ನೀಟಾಗಿ. ಒಳಗಡೆ ಸ್ಟಾರ್ಟಿಂಗ್ ಬರಬೇಕಾದ್ರೆ ಸ್ವಲ್ಪ ಹೆದ್ರಿಕೆ ಇತ್ತು, ಇವಾಗೇನಿಲ್ಲ ಆರಾಮಾಗಿತ್ತು. ನಮಗೂ ಖುಷಿ ಆಯಿತು ಇದನ್ನು ನೋಡಿ. ಕರು ಅಂತೂ ತುಂಬ ಭಯನೇ ಇರಲಿಲ್ಲ. ಹಸು ಹಾಲನ್ನ ಕರ್ಕೊಂಡ್ರು, ಅದನ್ನ ಹಾಲು ಉಗ್ಸೋಕ್ಕೆ ರೆಡಿ ಮಾಡಿಕೊಂಡು ಹಾಲು ಕೂಡ ಉಗ್ಸಿದ್ರು. ಹಾಲಂತೂ ತುಂಬ ಚೆನ್ನಾಗಿ ಹಾಂ ಉಕ್ತು. ಅಗ್ನಿದೇವ ಇಂದ ಇವ್ರ ಮನೆ ಯಾವಾಗಲೂ ಇದೇ ಥರ ಒಳ್ಳೆಯದಾಗಲಿ, ಈ ಮನೆ ಹಾಲು ಉಕ್ಕಂಗೆ ಯಾವಾಗಲೂ ಉಕ್ಕಲಿ ಅಂತ ಹೇಳ್ತಾ, ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಟೈಮ್ ಆಗುತ್ತೆ ಅಂತ ಸತ್ಯನಾರಾಯಣ ಪೂಜೆ ಸ್ವಾಮಿ ಪೂಜೆನೂ ಕೂಡ ಶುರು ಮಾಡಿದ್ರು. ಕತೆ ಓದ್ತಾ ಇದ್ದರು. ಬೇಗನೆ ಬಂದಿತ್ತು ಇವ್ರಿಗೆ, ಹಂಗಾಗಿ ಇನ್ನು ನೆಂಟರುಗಳು ಯಾರೂ ಬಂದಿರಲಿಲ್ಲ, ನಾವುಗಳು ಮಾತ್ರ ಇದ್ವಿ, ರೆಡಿ ಆಗ್ತಾ ಇದ್ವಿ. ಆದರೂ ಕೂಡ ರೆಡಿ ಆಗಿಬಿಟ್ಟು ಬೇಗ ಬಂದು ಸತ್ಯನಾರಾಯಣ ಸ್ವಾಮಿ ಕಥೆನ ನಾವು ಸ್ವಲ್ಪ ಕೇಳ್ಕೊಂಡ್ವಿ. ಕೇಳಿದ್ಮೇಲೆ ತಿಂಡಿಗೆ ಸ್ವಲ್ಪ ಟೈಮ್ ಆಗಿತ್ತು ಅಂತ ತಿಂಡಿ ತಿನ್ನೋಕ್ಕೆ ಅಂತ ಬಂದ್ವಿ. ನಾನು ತಿಂಡಿ ತಿಂತಾ ಇದ್ದೆ, ನನ್ನ ಮಕ್ಕಳು ಇಬ್ರಿಗೂ ತಿನ್ನಿಸಿದ್ದೀನಿ. ಆದರೂ ನನ್ನ ಮಗ ಹೋಗಿ ಮತ್ತೆ ಚೇರ್ ಹಾಕ್ಕೊಂಡು ನನಗೊಂದು ಹಳೆ ಕೊಡಿ ಅಂತ ಹಾಕೊಂಡು ಕೂತಿದ್ದ. ತಿನ್ನಲ್ಲ, ಸುಮ್ಮನೆ ಎಲ್ಲ ಕೂತವ್ರಲ್ಲ ಅಂತ. ಅದನ್ನು ಟೇಬಲ್ ಏನೋ ಸ್ವಲ್ಪ ಟಚ್ ಮಾಡಿಬಿಟ್ಟೇನೋ ಅದ್ರ ಮೇಲೆ ಇದ್ದಿದ್ದನ್ನ ತಿಂದ ಅಂತ ಅಣ್ಣ ಅದ್ರಿಸ್ಬಿಡ್ತು. ಸ್ವಲ್ಪ ಬೇಜಾರಾದ ಅಳ್ತಾ ಇದ್ದ. ಅಪ್ಪ ಬಾ ನಾನೇ ಊಟ ಮಾಡಿಸ್ತೀನಿ ಅಂತ ಅಪ್ಪ ಅವನ ಜೊತೆನೇ ಕೂತ್ಕೊಂಡ್ರು. ಖುಷಿ ಆಯಿತು ನನಗೆ ಅವ್ನು ಮಾಡೋ ಕೀಟ್ಲೆಗಳು. ಚೈಲ್ಡ್ಹುಡ್ಡಲ್ಲೇ ಚಂದ ಮಕ್ಳುಗಳ ಆಟ ತುಂಟಾಟಗಳಂತೂ. ಊಟ ಮಾಡಿಸಿದ್ರು ಕೂಡ ಊಟ ಮಾಡಬೇಕು ಅನ್ನೋ ಆಸೆ. ಇನ್ನು ಅದೆಲ್ಲ ಮುಗಿಸ್ಕೊಂಡು ದೇವ್ರದ್ದು ಪೂಜೆ ಎಲ್ಲ ಮುಗೀತು. ಲಾಸ್ಟಲ್ಲಿ ದೇವ್ರಿಗೆ ಮಂಗಳಾರತಿ ಮಾಡ್ತಾಯಿದ್ರು. ಐದು ಜನ ಬಂದು ಪೂಜೆ ಮಾಡಿ ಅಂತ ಹೇಳಿದ್ರು. ಸರಿ ಅಂತ ನಾವು ಕೂಡ ಬಂದ್ವಿ, ಅಕ್ಕ, ನಾನು, ನನ್ನ ತಂಗಿ ಮತ್ತು ನಮ್ಮ ರಿಲೇಷನ್ ಅವರೆಲ್ಲ. ಅಕ್ಕ ಏನೋ ಅಲ್ಲಿ ದೇವ್ರ ಪೂಜೆ ಮಧ್ಯೆ ಒಂದು ಮಾತಂದರು, ಅದಕ್ಕೆ ನಂಗೆ ನಗು ಬೇರೆ ತಡ್ಕೊಳಕ್ಕಾಗ್ತಿಲ್ಲ, ನಗಾಡ್ತಾ ಇದ್ದೆ ಪೂಜೆ ಮಾಡ್ತಾ. ನನ್ನ ತಂಗಿ ನಗಾಡಬಾರ್ದು ದೇವ್ರಿಗೆ ಆರತಿ ಮಾಡಬೇಕಾದ್ರೆ ಅಂತ ಹೇಳ್ತಿದ್ಲು. ಆದರೆ ಏನು ಮಾಡೋದು, ಕೆಲವೊಂದು ಮಾತುಗಳು ನಗು ಬಂದಾಗ ತಡ್ಕೊಳಕ್ಕಾಗೋದಿಲ್ಲ ಅನ್ನೋ ಹಾಗೆ ಪೂಜೆನ ಮನಸ್ಸಲ್ಲಿ ಭಕ್ತಿ ಇಟ್ಕೊಂಡು ನಗಾಡ್ಕೊಂಡು ಖುಷಿ ಖುಷಿಯಾಗಿದ್ವಿ. ಇವತ್ತು ಖುಷಿಯಾಗಿದ್ದೀವಿ ನಿನ್ನೆ ನೈಟಿಂದ ಇವತ್ತು ಸಂಜೆ ತನಕ. ಇನ್ನು ಸಂಜೆ ಆಗ್ತಿದ್ದಂಗೆ ನಾವೆಲ್ಲ ನಮ್ಮ ಮನೆಗಳಿಗೆ ಹೋಗಬೇಕು. ಒಂದು ಕಡೆ ಬೇಜಾರು, ತುಂಬ ಕುಟುಂಬ ಎಲ್ಲ ಇದ್ದು ಈ ಥರ ಹೋಗ್ಬೇಕಲ್ಲ ಅನ್ನೋ ಕಾರಣ. ಏನು ಮಾಡೋದು, ಎಲ್ಲರೂ ಕೂಡ ಅಷ್ಟೇ, ಅತಿಯಾಗಿ ಸಂಬಂಧಗಳನ್ನು ಯಾರೂ ದೂರ ಮಾಡ್ಕೋಬೇಡಿ. ಎಲ್ಲರೂ ಆದಷ್ಟು ಸಂಬಂಧಗಳನ್ನ ಜೊತೆ ಚೆನ್ನಾಗಿರಿ, ಎಲ್ಲರೂ ಆದಷ್ಟು ಖುಷಿಯಾಗಿರಿ. ಫ್ಯಾಮಿಲಿ ಅನ್ನೋ ಮುಂದೆ ಏನೂ ಅಲ್ಲ, ಒಬ್ಬರು ಇಬ್ಬರು ಇರೋಕ್ಕಾಗೋದಿಲ್ಲ. ಎಲ್ಲರೂ ಇದ್ರೇ ಜೀವನ ಅಥವಾ ಸಂಬಂಧಗಳಿದ್ರೇ ಜೀವನದ ಬೆಲೆ ಅರ್ಥ ಸಿಗೋದು. ಪ್ರತಿಯೊಬ್ಬರು ತುಂಬ್ದಂಗಿದ್ರೇ ತುಂಬಿದ ಮನೆ ಅನಿಸೋದು. ಈಗ ನಮ್ಮ ಅಜ್ಜಿ ಒಬ್ಬರು ಇಲ್ಲದೆ ಹೋಗಿರೋದಕ್ಕೆ ನಮಗಂತೂ ತುಂಬ ಬೇಜಾರಾಗುತ್ತೆ. ಇವತ್ತಿದ್ದಿದ್ರೆ ಇವಾಗ ಅವ್ರು ಎಷ್ಟು ಖುಷಿ ಪಡ್ತಿದ್ರು ಏನೋ, ನಮ್ಮನ್ನೆಲ್ಲ ನೋಡಿ ಯಾವ ಥರ ಮಾತಾಡ್ತಿದ್ರು. ನಮ್ಮ ಅಕ್ಕನ ಮನೆಯೂ ನೋಡಲಿಲ್ಲ, ಅದೊಂದು ಬೇಜಾರಾಯಿತು. ಇನ್ನು ನಾವು ಕೂಡ ಫೋಟೋ ಎಲ್ಲ ತೆಗೆಸ್ಕೊಂಡು ಊಟ ಮಾಡೋಣ ಅಂತ ಬಂದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ಊಟ ಎಲ್ಲ ಮಾಡಿದ್ವಿ. ಯಾರೆಲ್ಲ Teja B Gowda YouTube channel ನೋಡ್ತಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.